Hi friends, KSRTCಯ ಹಾಸನ ಟ್ರ್ಯಾಕ್ ಟೆಸ್ಟ್ 20ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಬಟ್ ಕೆಲವಷ್ಟು ಅಭ್ಯರ್ಥಿಗಳಿಗೆ ಇನ್ನೂ ಕೂಡ ಮೆಸೇಜ್ ಬರ್ತಾ ಇದೆ, 21 ಮತ್ತು 22ನೇ ತಾರೀಕಿಗೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಂದೂಡಲಾಗಿದೆ ಅಂತ. ಬಟ್ ಕೆಲವಷ್ಟು ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಿಂದ ಮೆಸೇಜ್ ಬರ್ತಾ ಇಲ್ಲ. ಸೊ ಯಾವ ಕಾರಣಕ್ಕಾಗಿ ಕೆಲವಷ್ಟು ಅಭ್ಯರ್ಥಿಗಳಿಗಷ್ಟೇ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಂದೂಡಲಾಗಿದೆ ಅಂತ ಮೆಸೇಜ್ ಬರ್ತಾ ಇದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತು 20ನೇ ತಾರೀಕಿಗೆ ಟೋಟಲ್ ಇಲ್ಲಿ ನೀವು ನೋಡಬಹುದು, ವೆಬ್ಸೈಟ್ನಲ್ಲಿ ಒಂದು ಅಂಕಪಟ್ಟಿಯ ವಿವರ ಅವರು ಡೈಲಿ ಅಪ್ಡೇಟ್ ಮಾಡುತ್ತಾರೆ. ಸೊ ಇವತ್ತು 20ನೇ ತಾರೀಕಿನ ಒಂದು ಅಂಕಪಟ್ಟಿಯನ್ನು ಹಾಕಿದ್ದಾರೆ. ಟೋಟಲ್ ನೋಡುವುದಾದರೆ ಕೇವಲ 46 ಅಭ್ಯರ್ಥಿಗಳಷ್ಟೇ ಇವತ್ತು ಟ್ರ್ಯಾಕ್ ಟೆಸ್ಟ್ ನೀಡಿದ್ದಾರೆ. ಬಟ್ I think ಒಂದು 60 ಅಭ್ಯರ್ಥಿಯಿಂದ 50ರಿಂದ ಒಂದು 60 ಅಭ್ಯರ್ಥಿಗಳು ಅಷ್ಟೇ ಅವರು ಇವತ್ತು ಟ್ರ್ಯಾಕ್ ಟೆಸ್ಟಿಗೆ ಕರೆದಿದ್ದರು. ಬಟ್ ಅಲ್ಲಿ ಕೇವಲ 46 ಅಭ್ಯರ್ಥಿಗಳಷ್ಟೇ ಪ್ರೆಸೆಂಟ್ ಇದ್ದರು. ಸೊ ಅವರ ಒಂದು ಸ್ಕೋರ್ ಕೂಡ ನೀವು ಬೇಕಾದರೆ ನೋಡಬಹುದು, ಇಲ್ಲಿ ಇದೆ. ಒಂದು 45ರ ಮೇಲೆ ನೋಡುವ ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ, 45ರ ಮೇಲೆ ನೋಡುವ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ ನೋಡಿ. 47, 46, 46, 45, 46, 45.5, 43, 48, 42.5, 44, 42, 44, ಸಾರಿ, 43, 43, 42. ನೋಡಿ ಇಲ್ಲಿ ಒಬ್ಬರಿಗೆ 49.5 ಬಂದಿದೆ, 44.5, 42. ಸೊ ಫ್ರೆಂಡ್ಸ್, ಇವತ್ತು 49.5 ಒಬ್ಬರಿಗೆ ಬಂದಿದೆ. ಆಮೇಲೆ ಇಲ್ಲಿ ಒಬ್ಬರಿಗೆ 48. ಯಾಕಂದರೆ ಇವತ್ತು ಕಡಿಮೆ ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಬಟ್ 21 ಮತ್ತು 22ನೇ ತಾರೀಕಿಗೆ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇತ್ತು ಅವರಿಗೂ ಕೂಡ ಮೆಸೇಜ್ ಬಂದಿದೆ. ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ, ಕೆಲವಷ್ಟು ಅಭ್ಯರ್ಥಿಗಳಿಗೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಂದೂಡಲಾಗಿದೆ ಅಂತ ಮೆಸೇಜ್ ಬಂದಿದೆ. ಸೊ ಕೆಲವಷ್ಟು ಅಭ್ಯರ್ಥಿಗಳು ಈಗ ಗೊಂದಲದಲ್ಲಿ ಇದ್ದಾರೆ, ನಮಗೆ ಮೆಸೇಜ್ ಬಂದಿಲ್ಲ, ನಾವು ಹೋಗಬೇಕಾ ಅಥವಾ ಇಲ್ಲ ಅಂತ. ನೋಡಿ ಫ್ರೆಂಡ್ಸ್, ಕೆಲವರಿಗೆ ಈ ಥರ ಮೆಸೇಜ್ ಬಂದಿದೆ. ನೋಡಿ ಫ್ರೆಂಡ್ಸ್, ಕೆಲವಷ್ಟು ಅಭ್ಯರ್ಥಿಗಳಿಗೆ ಈ ರೀತಿ ಮೆಸೇಜ್ ಬಂದಿದೆ. ನೋಡಿ, ಇವರದು 22ನೇ ತಾರೀಕಿಗೆ ಹಾಸನ ಟ್ರ್ಯಾಕ್ ಟೆಸ್ಟ್ ಇತ್ತು, ಬಟ್ ಇವರಿಗೆ ಮೆಸೇಜ್ ಬಂದಿದೆ. ಹಾಸನ ತರಬೇತಿ ಕೇಂದ್ರದಲ್ಲಿ ನಿಗದಿಪಡಿಸಲಾಗಿದ್ದ ಚಾಲನಾ ವೃತ್ತಿ ಪರೀಕ್ಷೆಯನ್ನು ಕಾರಣಾಂತರದಿಂದ ಮುಂದೂಡಲಾಗಿದೆ, ಮುಂದಿನ ದಿನಾಂಕವನ್ನು ತಮಗೆ SMS ಮೂಲಕ ತಿಳಿಸಲಾಗುವುದು ಅಂತ ಇವರಿಗೆ ಮೆಸೇಜ್ ಬಂದಿದೆ. ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ, ಯಾಕಂದರೆ ಫ್ರೆಂಡ್ಸ್ ಅವರು ಹಾಸನದಲ್ಲಿ ಈಗ ಕಡಿಮೆ ಅಭ್ಯರ್ಥಿಗಳಷ್ಟೇ ಅವರು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ. ಇವತ್ತೇ 20, 21, 22ನೇ ತಾರೀಕಿಗೆ ಅವರು ಕಡಿಮೆ ಅಭ್ಯರ್ಥಿಗಳಷ್ಟೇ ಅವರು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ. ಇಲ್ಲದಿದ್ದರೆ ಅವರು ದಿನಕ್ಕೆ 120ರಿಂದ 125 ಅಭ್ಯರ್ಥಿಗಳ ಒಂದು ಟ್ರ್ಯಾಕ್ ಟೆಸ್ಟ್ ಮಾಡುತ್ತಾ ಇದ್ದರು. ಬಟ್ ಈ ಒಂದು 3 ದಿನದಲ್ಲಿ ಅವರು ಕೇವಲ ಒಂದು 50ರಿಂದ 60 ಅಭ್ಯರ್ಥಿಗಳನ್ನಷ್ಟೇ ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಯಾರ ಒಂದು ಈ ಒಂದು 2 ದಿನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ಯಾರಿಗೆ ಮೆಸೇಜ್ ಬಂದಿಲ್ಲ ಅಂಥವರು ನೀವು ಪ್ಲೀಸ್ ನೀವು ನಿಮ್ಮ ಒಂದು ನಾಳೆ ಮತ್ತು ನಾಡಿದ್ದು ನಿಮ್ಮ ಒಂದು ಡೇಟಿನ ಪ್ರಕಾರ ನೀವು ಹೋಗಿ. ಯಾರಿಗೆ ಈ ಥರ ಮೆಸೇಜ್ ಬಂದಿದೆ ಅಂಥವರು ಹೋಗಬೇಡಿ. ನಿಮ್ಮ ಒಂದು ಡೇಟ್ ಅವರು ನೆಕ್ಸ್ಟ್ ಯಾವ ಒಂದು ದಿನಾಂಕಕ್ಕೆ ನಿಮ್ಮ ಒಂದು ಡೇಟ್ ಅವರು ನೆಕ್ಸ್ಟ್ ಅವರು ನಿಮಗೆ ನಿಗದಿಪಡಿಸುತ್ತಾರೆ. ಆ ದಿನದಲ್ಲಿ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡು ನೀವು ನೆಕ್ಸ್ಟ್ ಹೋಗಿ. ಅದೇ ರೀತಿ ಅವರು ನೆಕ್ಸ್ಟ್ ಮಂಡೇಯಿಂದ ರೆಗ್ಯುಲರ್ 120ರಿಂದ 125 ಅಭ್ಯರ್ಥಿಗಳ ಅವರು ಟ್ರ್ಯಾಕ್ ಟೆಸ್ಟ್ ಸ್ಟಾರ್ಟ್ ಮಾಡುತ್ತಾರೆ ಅಂತ ಮಾಹಿತಿ ಬಂದಿದೆ. ಸೊ ಈಗ 2-3 ದಿನದಲ್ಲಿ ಕೇವಲ ಅವರು ಕಡಿಮೆ ಅಭ್ಯರ್ಥಿಗಳನ್ನಷ್ಟೇ ಕರೆಯುತ್ತಾ ಇದ್ದಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.